Hi, hello, welcome back to Halli Meshtru English YouTube Channel. ನಿನ್ನೆಯ ಒಂದು ತರಗತಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದನ್ನ do you ಮತ್ತು are you ಅನ್ನ ಯಾವಾಗ ಈ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಬಳಸಬೇಕು ಅನ್ನೋದನ್ನ ತುಂಬಾ ಕ್ಲಿಯರ್ ಆಗಿ ತುಂಬಾ ಈಸಿ ಆಗಿರ್ತಕ್ಕಂಥ ಮೆಥಡ್ ಮೂಲಕ ತಿಳ್ಕೊಂಡ್ವಿ. ಸೊ ಇವತ್ತಿನ ಒಂದು ತರಗತಿಯಲ್ಲಿ ವಿತೌಟ್ ಎನಿ ವರ್ಬ್ಸ್, ಯಾವುದೇ ಕ್ರಿಯಾಪದ ಇಲ್ಲದೇನೆ ನಾವು ಇಂಗ್ಲಿಷಲ್ಲಿ ವಾಕ್ಯಗಳನ್ನ ಕೂಡ ಮಾಡಬಹುದು. ಅದು ಹೇಗೆ ಅಂತಂದ್ರೆ Had ಮತ್ತು Was ಅನ್ನ ಬಳಸೋದರ ಮುಖಾಂತರ. ಸೊ ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಆದಷ್ಟು ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಅದೇ ರೀತಿ ವಿಡಿಯೋ ಹೇಗೆ ಬರುತ್ತೆ ಅನ್ನೋದನ್ನ ನೋಡ ಕಮೆಂಟ್ ಮುಖಾಂತರ ತಿಳಿಸಿ. Let's begin the class. ಇಲ್ಲಿ ನೋಡಿ, Was ಮತ್ತು Had ಕೆಲವೊಂದು ಸಾರಿ ಇವುಗಳನ್ನ ಹೆಲ್ಪಿಂಗ್ ವರ್ಬ್ಗಳಾಗಿ ಬಳಸ್ತೇವೆ, ಕೆಲವೊಂದು ಸಾರಿ ಮೇನ್ ವರ್ಬ್ಗಳಾಗಿ ಕೂಡ ನಾವು ಬಳಸ್ತೇವೆ. ಅದನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ನೋಡಿ, Was ಮತ್ತು Had ಅನ್ನ ಯಾವಾಗ್ಲೂ ನಾವು ಪಾಸ್ಟ್ ಬಗ್ಗೆ ಹೇಳುವಾಗ, ಪಾಸ್ಟ್ ಅಂದ್ರೆ ಗೊತ್ತಿದೆ, ಈ ಹಿಂದೆ ಆಗಿರ್ತಕ್ಕಂಥದ್ರ ಬಗ್ಗೆ, ಈ ಹಿಂದೆ ಏನಿದ್ವಿ, ಈ ಹಿಂದೆ ಏನಿತ್ತು ಅನ್ನೋದ್ರ ಬಗ್ಗೆ ಕೂಡ ನಾವು Was ಮತ್ತು Had ಅನ್ನು ನಾವು ಬಳಸ್ತೇವೆ. ಇಲ್ಲಿ ನೋಡಿ, Was ಅನ್ನೋದೊಂದು ಹೆಲ್ಪಿಂಗ್ ವರ್ಬ್, ಇಲ್ಲಿ ನಾವು ಮೇನ್ ವರ್ಬ್ ಆಗಿ ಬಳಸ್ತಾ ಇದ್ದೀವಿ. ಅದರ ನಂತರ ಬರ್ತಕ್ಕಂಥದ್ದು ನೌನ್. ನೌನ್ ಅಂದ್ರೆ ನೇಮಿಂಗ್ ವರ್ಡ್ ಅಂತ ಕರಿತೇವೆ. ಈಗ ನೋಡಿ, ನಮಗ್ ಗೊತ್ತಿದೆ, ಐ ಅಂದ್ರೆ ನಾನು, ಹಿ, she, it, ಇವು ನಾಲ್ಕು ಪ್ರನೌನ್ಗಳ ಜೊತೆಗೆ ಪಾಸ್ಟ್ ಟೆನ್ಸ್ ಅಲ್ಲಿ, ಅಂದ್ರೆ ಈ ಹಿಂದೆ ಏನ್ ಆಗಿದ್ದ, ಅವನು ಏನಿದ್ದ ಆ ಮನುಷ್ಯ, ನಾನು ಏನಿದ್ದೆ, ಅದು ಏನಿತ್ತು ಅಂತ ಹೇಳಲಿಕ್ಕೆ Was ಅನ್ನ ನಾವು ಬಳಸ್ತೇವೆ. ಇದು ನೆಕ್ಸ್ಟ್ ಬರ್ತಕ್ಕಂಥದ್ದು ನೌನ್. ನೋಡಿ, Was ಇದೆ ಎಲ್ಲದಕ್ಕೂ, ಯಾವ್ಯಾವುದಕ್ಕೆ? I, he, she, it, ಈ ನಾಲ್ಕು ಪ್ರನೌನ್ಗಳ ಜೊತೆಗೆ ಪಾಸ್ಟ್ ಟೆನ್ಸ್ ಅಲ್ಲಿ ಹೇಳುವಾಗ, ಪಾಸ್ಟ್ ಬಗ್ಗೆ ಹೇಳುವಾಗ ನಾವು ಬಳಸ್ತೇವೆ. You, they ಅದನ್ನು ನಾಳೆ ಒಂದು ಡಿಸ್ಕಸ್ ಮಾಡೋಣ. ನೋಡಿ, I was a teacher. ನೋಡಿ, I was a teacher ಅಂದ್ರೆ ನಾನು ಹಿಂದೆ ಒಬ್ಬ ಶಿಕ್ಷಕನಾಗಿದ್ದೆ ಅಂತ ಅರ್ಥ. ಅಂದ್ರೆ ಈಗ ಶಿಕ್ಷಕನಿಲ್ಲ, ಬೇರೆ ಏನೋ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಅವಾಗ ಹೇಳ್ಬೇಕಾದ್ರೆ was ಅನ್ನ ಬಳಸಿದ್ರೆ ಏನಾಗುತ್ತೆ? ಅದು ಪಾಸ್ಟ್ ಅಂತ ಆಗುತ್ತೆ. ಅದರ ಅರ್ಥ ಈ ಹಿಂದೆ ನಾನು ಶಿಕ್ಷಕನಾಗಿದ್ದೆ. It means I was a teacher back in the past. Okay, he was a teacher. ಅವನೊಬ್ಬ ಶಿಕ್ಷಕನಿದ್ದ. She was a teacher. ಅವಳೊಬ್ಬಳು ಶಿಕ್ಷಕಿ ಇದ್ದಳು. ಅಂದ್ರೆ ಈ ಹಿಂದೆ ಇದ್ದಳು, ಈಗ ಇಲ್ಲ ಅಂತ ಅರ್ಥ. ಈಗ ಬೇರೆ ಏನೋ ಒಂದು ಕೆಲಸ ಮಾಡ್ತಾ ಇದ್ದೇನೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ, I was a musician. ನಾನೊಬ್ಬ ಮ್ಯೂಸಿಷಿಯನ್ ಆಗಿದ್ದೆ, ಸಂಗೀತಗಾರನಾಗಿದ್ದೆ. Unfortunately I am not doing that job currently. ನಾನೀಗ ಆ ಕೆಲಸ ಮಾಡ್ತಾ ಇಲ್ಲ. He was a musician. ಅವನೊಬ್ಬ ಒಬ್ಬ ಸಂಗೀತಗಾರನಾಗಿದ್ದ. ಹೇಳಿದೆ. ಇವೆಲ್ಲವುಗಳು noun. She was an engineer. ಅವಳೊಬ್ಬಳು engineer ಆಗಿದ್ಲು, ಈಗ ಏನ್ ಕೆಲಸ ಮಾಡ್ತಾ ಇಲ್ಲ, ಆ ಎಂಜಿನಿಯರ್ ಕೆಲಸವನ್ನ ಬಿಟ್ಟಿದ್ದಾಳೆ, ಏನೋ ಒಂದು ಕೆಲಸ ಬೇರೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಅರ್ಥ. ಈ ಹಿಂದೆ ಇದ್ದಳು ಅಂತ ಹೇಳಿಕೆ was ಅನ್ನು ನಾವು ಬಳಸ್ತೇವೆ. It was a big snake. ಅದು ದೊಡ್ಡ ಹಾವಿತ್ತು, ಈಗಿಲ್ಲ, ಅದೊಂದು ದೊಡ್ಡ ಹಾವಿತ್ತು. It was a tiger. ಅದು ಹುಲಿಯಾಗಿತ್ತು ನಾನು ನೋಡಿದಾಗ, ಆದ್ರೆ ಈಗ ಆ ಜಾಗದಲ್ಲಿ ಹುಲಿ ಇಲ್ಲ. It was a tiger when I met in the forest. ನಾನು ಕಾಡಿನಲ್ಲಿ ನೋಡಿದಾಗ ಅದೊಂದು ಹುಲಿ ಇತ್ತು. It was not a lion. ನೋಡಿ, He was a wood cutter. ಅವನೊಬ್ಬ ಕಟ್ಟಿಗೆ ಕಡಿಯುವ ಒಬ್ಬ ಕೆಲಸಗಾರನಾಗಿದ್ದ. ಅಂದ್ರೆ ಯಾವಾಗ? ಈ ಹಿಂದೆ, ಅಂದ್ರೆ ಪಾಸ್ಟ್ ಅಲ್ಲಿ ಈ ಹಿಂದೆ ಆಗಿದ್ದ, ಈಗ ಮತ್ತೆ ಬೇರೆ ಕೆಲಸ ಮಾಡ್ತಾ ಇದ್ದಾನೆ ಅಥವಾ ಏನೋ ವಯಸ್ಸಾಗಿದೆ, ಆ ಕೆಲಸವನ್ನ ಬಿಟ್ಟಿದ್ದಾನೆ ಅಂತ ಅರ್ಥ. ಇಲ್ಲಿ ನೋಡಿ, ಯಾವುದೇ ಒಂದು ವರ್ಬ್ಗಳನ್ನ ನಾವು ಬಳಸಿಲ್ಲ. Without any verb we are making the sentences here with the noun form, the nouns. ನಾಮಪದಗಳಿಂದನೂ ಕೂಡ ನಾವು ಕೆಲವೊಂದಿಷ್ಟು ವಾಕ್ಯಗಳನ್ನ ಕೂಡ ನಾವು ಮಾಡಬಹುದು. I hope you understand very well.
ನೆಕ್ಸ್ಟ್ ಬರೋಣ, Had ಜೊತೆಗೆ ನೌನನ್ನ ಬಳಸಿ ಹೇಗೆ ವಾಕ್ಯ ಮಾಡೋದು. Had ಅನ್ನೋದು ಕೂಡ have ಮತ್ತು ಹ್ಯಾಸ್ ನ ಪಾಸ್ಟ್ ಫಾರ್ಮ್ ಅಂತ ಹೇಳ್ತೇವೆ. ಇದನ್ನು ಕೂಡ ಪಾಸ್ಟ್ ಅಲ್ಲಿ ಹೇಳಲಿಕ್ಕೆ ಬಳಸ್ತೇವೆ. ಯಾವಾಗ ಬಳಸ್ತೇವೆ? ನನ್ನ ಹತ್ರ ಏನೋ ಒಂದು ವಸ್ತು ಇತ್ತು ಅಂತ ಹೇಳಲಿಕ್ಕೆ ಬಳಸ್ತೇವೆ ಅದನ್ನ Had ಅನ್ನ. ನೋಡಿ, ಯಾವಗಳ ಜೊತೆಗೆ? ಎಲ್ಲಾ ಪ್ರನೌನ್ಗಳ ಜೊತೆಗೆ ಕೂಡ ನಾವು ಬಳಸ್ತೇವೆ. ಎಲ್ಲ ಪ್ರನೌನ್ಗಳ ಜೊತೆಗೆ ನಾವು Had ಅನ್ನ ನಾವು ಬಳಸ್ತೇವೆ. ಎಷ್ಟು ಗೊತ್ತಿರ್ಬೇಕು ನಮಗೆ. ನೋಡಿ, ನನ್ನ ಹತ್ರ ಹೋದ ವರ್ಷ ಒಂದು ಕೋಟಿ ರೂಪಾಯಿ ಇತ್ತು. ಹೇಗೆ ಹೇಳ್ತೀರಿ? ಇಲ್ಲಿ ಯಾವುದೋ ಒಂದು ವರ್ಬ್ ಇಲ್ಲ. ನೋಡಿ, ನನ್ನ ಹತ್ತಿರ ಅಂದ್ರೆ ನಾನು ಅಂತ ಹೇಳ್ತೀನಿ. ನೋಡಿ, I had I had crore last year. I had one crore rupees last year. ನನ್ನ ಹತ್ರ ಹೋದ ವರ್ಷ ಒಂದು ಕೋಟಿ ರೂಪಾಯಿ ಇತ್ತು, ಆದ್ರೆ ಈಗಿಲ್ಲ. ಅಂದ್ರೆ ಏನೋ ಖರ್ಚು ಮಾಡಿದ್ದೀನಿ, ಏನೋ ಒಂದು ಮಾಡಿದ್ದೀನಿ ಅಂತ ಅರ್ಥ. I had ಅಂತಂದ್ರೇನು? ಇದನ್ನ ಪಾಸ್ಟ್ ಅಲ್ಲಿ ಹೇಳಿಕ್ಕೆ ನಾವು ಬಳಸ್ತೇವೆ. ಅಂದ್ರೆ ಯಾವುದೇ ಒಂದು ವಸ್ತು ನಮ್ಮ ಹತ್ರ ಇತ್ತು ಅಂತ ಹೇಳಿಕೆ Had ಅನ್ನ ಬಳಸ್ತೇವೆ. ನಾನು ಹಿಂದೆ ಏನಾಗಿದ್ದೆ ಅಂತ ಹೇಳಲಿಕ್ಕೆ ಕೂಡ ನಾವು was ಅನ್ನ ಬಳಸ್ತೇವೆ. ನೋಡಿ, We had a Maruti car. ನಮ್ಮ ಹತ್ತಿರ ಮಾರುತಿ ಕಾರು ಇತ್ತು. We had a Maruti car. We ಅಂದ್ರೆ ನಮ್ಮ ಹತ್ತಿರ. You had a bike. ನಿನ್ನ ಹತ್ರ ಒಂದು ಬೈಕ್ ಇತ್ತಲ್ಲ. What you did? ಏನ್ ಮಾಡಿದೆ ಅದನ್ನ? ಈ ಹಿಂದೆ ಇತ್ತು ಅಂತ ಹೇಳಿಕೆ Had ಅನ್ನು ನಾವು ಬಳಸ್ತೇವೆ. ಅವನ ಹತ್ತಿರ ಆಪಲ್ ಮೊಬೈಲ್ ಇತ್ತು. ಹೇಗೆ ಹೇಳ್ತೀರಿ? ಅವನ ಹತ್ತಿರ, He had Apple mobile. ಆದ್ರೆ ಈಗ ಇಲ್ಲ ಅಂತಾನೆ ಅರ್ಥ ಕೊಡೋದು. He had Apple mobile. ಅವನ ಹತ್ತಿರ ಆಪಲ್ ಮೊಬೈಲ್ ಇತ್ತು. ಅವಳ ಹತ್ತಿರ ಅರಮನೆ ಇತ್ತು. ಹೇಳಿ ನೀವು ನೋಡಿ. She had a palace.
ಅವಳ ಹತ್ರ ಇತ್ತು, ಈಗ ಇಲ್ಲ ಅಂತ ಒಂದು ಅರ್ಥವನ್ನೇ ಈ ಒಂದು ವಾಕ್ಯವು ಕೊಡುತ್ತೆ. She had a palace but she sold away. ಅವಳ ಹತ್ರ ಒಂದು ಅರಮನೆ ಇತ್ತು, ಅದನ್ನು ಅವಳು ಮಾರಿದ್ದಾಳೆ. ನಾನು ಹೇಳ್ತೇನೆ, ಅವರ ಹತ್ತಿರ ಹತ್ತು ಲಕ್ಷ ರೂಪಾಯಿ ಇತ್ತು, ಆದ್ರೆ ಅವರು ಕಳ್ಕೊಂಡಿದ್ದಾರೆ. ಅವರ ಹತ್ತಿರ ಅನ್ನಕ್ಕೆ they they had ten lakh rupees but lost it. ಅವರ ಹತ್ರ ಹತ್ತು ಲಕ್ಷ ರೂಪಾಯಿ ಇತ್ತು, ಆದ್ರೆ ಅದನ್ನ ಕಳ್ಕೊಂಡ್ ಬಿಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಏನ್ ಮಾಡಿದ್ವಿ ನಾವು? ಬರೀ ನೌನ್ಗಳನ್ನ ನಾವು ಬಳಸಿ ವಾಕ್ಯಗಳನ್ನ ಮಾಡಿದ್ವಿ. ಯಾವ್ದಿಲ್ದೇನೆ, ವಿತೌಟ್ ಏನು ಕ್ರಿಯಾಪದ ಸಹಾಯ ಇಲ್ದೇನೆ ಕೂಡ ನಾವು ವಾಕ್ಯಗಳನ್ನ ನಾವು ಮಾಡಿದ್ವಿ. ಹಾಗಾದ್ರೆ ವಾಸನ ಯಾವಾಗ ಬಳಸ್ತೀವಿ? ನಾನು ಈ ಹಿಂದೆ ಏನ್ ಕೆಲಸ ಮಾಡ್ತಿದ್ದೆ, ಏನ್ ಆಗಿದ್ದೆ, ನಾನು ಯಾವ ಕೆಲಸವನ್ನ ಮಾಡ್ತಿದ್ದೆ ಅಂತ ಹೇಳಲಿಕ್ಕೆ ವಾಸನ ಬಳಸ್ತೇವೆ. Had ಅನ್ನ ಯಾವಾಗ ಬಳಸ್ತೀವಿ? ಈ ಹಿಂದೆ ನನ್ನ ಹತ್ರ ಏನಿತ್ತು, ಯಾವ ಒಂದು ವಸ್ತು ಇತ್ತು, ಕಾರು, ಬಂಗ್ಲೆನು, ಅರಮನೆಯೇನು, ಮೊಬೈಲು, ವಾಚು, ಪೆನ್ನು, ಯಾವ್ದೊಂದು ಬಟ್ಟೆ ಇತ್ತು ಅಂತ ಹೇಳಿಕ್ಕೆ, ಅವುಗಳನ್ನ ಹೇಳಲಿಕ್ಕೆ ನಾವು Had ಅನ್ನ ನಾವು ಬಳಸ್ತೇವೆ. ಯಾವ್ದಿಲ್ದೇನೆ? ವಿತೌಟ್ ಏನು ಯಾವುದೇ ಒಂದು ಕ್ರಿಯಾಪದ ಇಲ್ದೇನೆ. ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಹ್ಯಾವ್ ಮತ್ತು ಸಾರಿ Had ಮತ್ತು was ಅನ್ನ ಹೇಗೆ ಬಳಸಬೇಕು, ಯಾವ ರೀತಿ ಬಳಸಬೇಕು, ಅದೇ ರೀತಿಯಾಗಿ ಈಸಿಯಾಗಿ ಇಂಗ್ಲಿಷ್ ಅಲ್ಲಿ ನಾವು ಮಾತಾಡಬೇಕಾದ್ರೆ ಇವು ಬಹಳಷ್ಟು ಮುಖ್ಯ ಆಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ಗಳು ಯಾವುದು? Was ಮತ್ತು Had. ಸೊ ಇವತ್ತಿನ ಕ್ಲಾಸಲ್ಲಿ ಅದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಂಡ್ರಿ ಅಂತಾನೆ ಅನ್ಕೊಂಡಿದ್ದೀನಿ. ಒಂದು ನಾಳೆ ಒಂದು ಕ್ಲಾಸಲ್ಲಿ ಇದೇ ರೀತಿ ಮತ್ತೆ ಒಂದು ಬೇರೆ ಕಾನ್ಸೆಪ್ಟ್ಗಳ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋವನ್ನು ನೋಡ್ತಾ ಇರಿ. ಅದೇ ರೀತಿ ಹೆಚ್ಚು ಹೆಚ್ಚು ಜನರಿಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. Thank you. Have a nice day. Till tomorrow.